ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ನಿಮ್ಗೋಸ್ಕರ ಬಂದಿದ್ದೀನಿ. ಹೊಸ ಹೊಸ ವೆಡ್ಡಿಂಗ್ ಕಲೆಕ್ಷನ್ಸ್ ತಂದಿದ್ದೀನಿ ಕೇಸರಿಯ ಟೆಕ್ಸ್ಟೈಲ್ನಿಂದ ಸಿಲ್ಕ್ ವೆರೈಟೀಸ್ ಅಲ್ಲಿ. ಸೊ ಈ ವಿಡಿಯೋ ಎಂಡ್ವರೆಗೂ ನೋಡಿ, ಎಲ್ಲರಿಗೂ ಈ ಕಲೆಕ್ಷನ್ಸ್ ತುಂಬಾ ಇಷ್ಟ ಆಗುತ್ತೆ. ವೆಡ್ಡಿಂಗ್ ಕಲೆಕ್ಷನ್ಸ್ ಅಂದ್ರೆ, ಮದುವೆ ಅಂದ್ರೆ ಅಷ್ಟು ಎಲ್ಲರಿಗೂ ಒಂದು ಫಂಕ್ಷನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್. ಒಂದು ಕುಟುಂಬದಲ್ಲಿ ನಾವು ಕೊಡೋದು ಅಂದ್ರೆ ಎಂಗೇಜ್ಮೆಂಟ್ ಇರ್ಲಿ, ವೆಡ್ಡಿಂಗ್ ಕಲೆಕ್ಷನ್ಸ್ ಅಂದ್ರೆ ಸಿಲ್ಕ್, ಸಿಲ್ಕ್, ಸಿಲ್ಕ್. ಸಿಲ್ಕ್ ಇಲ್ಲ ಅಂದ್ರೆ ಫುಲ್ಫಿಲ್ಮೆಂಟೇ ಇಲ್ಲ ಇಲ್ವಾ? ಸೊ ವಿಡಿಯೋ ಎಂಡ್ವರೆಗೂ ನೋಡಿ. ನಮ್ಮ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಲೋಡೆಡ್ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟು cash on delivery, online service, domestic plus international ನೀವು ಆರ್ಡರ್ ಪ್ಲೇಸ್ ಮಾಡಿದ್ರು ನಿಮಗೆ ಬಂದ್ಬಿಡತ್ತೆ ಕಲೆಕ್ಷನ್ಸ್. ಆ್ಯಂಡ್ ಸೇಫ್ ಆಗಿ ನೀವು ಕೇಸರಿಯ ಜೊತೆ ಟೈಅಪ್ ಮಾಡಿಕೊಂಡು ಬಿಸ್ನೆಸ್ನ ಸ್ಟಾರ್ಟ್ಅಪ್ ಮಾಡ್ಕೋಬೋದು. ಮದುವೆ ಅಂದ್ರೆ ಯಾವಾಗಲೂ ಪ್ರತಿಯೊಬ್ಬರು ಮಹಿಳೆಯರಿಗೆ ಸಿಲ್ಕ್ ಬೇಕು. ಸಿಲ್ಕಲ್ಲಿ ಮೈಸೂರು ಸಿಲ್ಕ್ ಇರಲಿ, ಬನಾರಸಿ ತಗೊಳ್ಳಿ, ಇಲ್ಲ ನಿಮಗೆ ಕಾಪರ್ ಇರಲಿ, ನಿಮಗೆ fancy collection, stone work, digital silk, ಈ ಥರ ಯೂನಿಕ್ ಟ್ರೆಂಡಿಂಗ್ ವೆರೈಟೀಸ್ ಮ್ಯಾನುಫ್ಯಾಕ್ಚರ್ಸ್ ಕೊಡ್ತಾ ಇದ್ದಾರೆ. ಇವತ್ತು ಲೇಟೆಸ್ಟ್ ವೆರೈಟೀಸ್ ಕೇಸರಿಯ ಟೆಕ್ಸ್ಟೈಲ್ ಅಲ್ಲಿ unique designs, unique varieties, unique colour combinations ಅಲ್ಲಿ ಏನೇನ್ ಬಂದಿದೆ ಅಂತ ನೋಡೋಣ. ಸೊ ಬನ್ನಿ ಕಲೆಕ್ಷನ್ಸ್ ನೋಡೋಣ. ಸೊ ಫಸ್ಟ್ ಪ್ಯಾಟರ್ನ್ ಫ್ಯಾನ್ಸಿ ಕಹಾನಿ ಸಿಲ್ಕ್ ಅಂತ ಡಾರ್ಕ್ ಮರೂನ್ ಕಲರ್ ಅಲ್ಲಿ ಬನಾರಸಿ ವಿವಿಂಗ್ ಹೈಲೈಟ್ ಮಾಡಿ ಬಾರ್ಡರ್ ಕೊಟ್ಟಿದ್ದಾರೆ. 6 ಕಲರ್ಸ್ ಬಂದ್ಬಿಡುತ್ತೆ. ಸೊ ಈ 6 ಕಲರ್ಸ್ ಅಲ್ಲಿ ನಿಮಗೆ ಡಾರ್ಕ್ ಕಾಂಟ್ರಾಸ್ಟ್ ಕಲರ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಎಲ್ಲದರಲ್ಲಿ ಸ್ಟೋನ್ ವರ್ಕ್ ಇದೆ, ಬ್ಯೂಟಿಫುಲ್ ಪಲ್ಲು ಕೊಟ್ಟಿದ್ದಾರೆ, ಸ್ಮಾಲ್ ಬುಟ್ಟ ವರ್ಕ್ ಕೊಟ್ಟಿದ್ದಾರೆ. ಬನಾರಸಿಯಲ್ಲಿ Rama colour with magenta colour combination, fancy tassels ಕೊಟ್ಟಿದ್ದಾರೆ. ಅಗೇನ್ ನಿಮಗೆ dark tomato red colour with dark bottle green colour combination, green colour ಅಲ್ಲಿ ಅಗೇನ್ ನಿಮಗೆ ಮೆಜೆಂಟಾ ಕಲರ್ ಕಾಂಬಿನೇಷನ್, ರಾಣಿ ಕಲರ್ ಅಲ್ಲಿ ಅಗೇನ್ ಗ್ರೀನ್ ಕಲರ್ ಕಾಂಬಿನೇಷನ್, ಈ ತರ ಫ್ಲಾರಲ್ ಅಲ್ಲಿ ಜೆರಿ ವರ್ಕ್ ಕೊಟ್ಟಿದ್ದಾರೆ. ಅಗೇನ್ ಮೆಜೆಂಟಾ ಕಲರ್ ಅಲ್ಲಿ ರಾಮ ಕಲರ್ ಕಾಂಬಿನೇಷನ್, ಅಗೇನ್ ಕೇಸರ್ ಕಲರ್ ಅಲ್ಲಿ ಮೆಜೆಂಟಾ ಕಲರ್ ಕಾಂಬಿನೇಷನ್. ಪ್ರತಿ ಒಂದು ಸ್ಯಾರಿದಲ್ಲಿ ನೀವು ಈ ತರ ಬ್ಯೂಟಿಫುಲ್ ನೋಡ್ಬೋದು. ಸ್ಮಾಲ್ ಬುಟ್ಟ ವರ್ಕ್ ಅಂಡ್ ಬ್ಯೂಟಿಫುಲ್ ಆಗಿ ನಿಮ್ಗೆ ಪಲ್ಲು ಕೊಟ್ಟಿದ್ದಾರೆ. ಈ ತರ ಹೆವಿ ಮದುವೆ ಕಲೆಕ್ಷನ್ಸ್ ಬೇಕು ಅನ್ನೋರು ನೀವು ಪರ್ಚೇಸ್ ಮಾಡ್ಕೋಬಹುದು ಈ ತರ ವೆರೈಟೀಸ್. ಸೊ ಈ ಪ್ಯಾಟರ್ನ್ ಒಂದು ಆಯ್ತು.
ನೆಕ್ಸ್ಟ್ ಪ್ಯಾಟರ್ನ್ ನೋಡೋಣ. ನೆಕ್ಸ್ಟ್ ಪ್ಯಾಟರ್ನ್ ಅಲ್ಲಿನೂ ನಿಮಗೆ ಈ ಥರ ಬ್ಯೂಟಿಫುಲ್ ಕಲೆಕ್ಷನ್ಸ್ ಅಲ್ಲಿ ಬೋಲ್ಡ್ ಬುಟ್ಟ ವರ್ಕ್ ಕೊಟ್ಟಿದ್ದಾರೆ. ನಟ್ಕಟ್ ಕೃಷ್ಣ ಸಿಲ್ಕ್ ವೆರೈಟೀಸ್ ಅಂತ ಈ ತರ ಇದರಲ್ಲಿ ಓನ್ಲಿ ಡಾರ್ಕ್ ಕಲರ್ ಚಾರ್ಟ್ ಬಂದ್ಬಿಡುತ್ತೆ. 5 ಕಲರ್ಸ್ ಕೊಟ್ಟಿದ್ದಾರೆ. ಈ 5 ಕಲರ್ಸ್ ಅಲ್ಲಿ royal blue, magenta, wine colour, kesar colour, bottle green colour ಈ ತರ ನೀವು ಪರ್ಚೇಸ್ ಮಾಡ್ಕೋಬಹುದು. ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ಬಾಟಲ್ ಗ್ರೀನ್ ಅಲ್ಲಿ ಈ ತರ ನಿಮ್ಗೆ ಮ್ಯಾಟ್ ಫಿನಿಶಿಂಗ್ ಅಲ್ಲಿ exclusive elegant varieties. So next colour ನೋಡ್ಬೋದು, ಮೆಜೆಂಟಾ ಕಲರ್. ಸೊ ಬಾರ್ಡರ್ ಅಲ್ಲಿ ಹೈಲೈಟ್ ಮಾಡಿದ್ದಾರೆ, ಸರಿಗೆದಲ್ಲಿನೂ ಹೈಲೈಟ್ ಮಾಡಿದ್ದಾರೆ. ಕೇಸರ್ ಈ ತರ ಯೆಲ್ಲೋ ಕಲರ್ ಅಲ್ಲಿನೂ ನೀವು ಈ ತರ ಮ್ಯಾಟ್ ಗೋಲ್ಡನ್ ಲುಕ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಒಂದು saree ಓಪನ್ ಮಾಡ್ತಾ ಇದ್ದೀನಿ. ಬ್ಯೂಟಿಫುಲ್ ಪ್ಯಾಟರ್ನ್ ಅಲ್ಲಿ ನಿಮಗೆ ವರ್ಕ್ ಕೊಟ್ಟಿದ್ದಾರೆ. ರಾಯಲ್ ಲಿಚ್ ಪಲ್ಲು ಅನ್ನೋರ್ಗೆ ಒಂದು saree ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಈ ಬ್ಯೂಟಿಫುಲ್ ಸರಿಗೆ ಅಂಡ್ ಇದು ಬಂದ್ಬಿಟ್ಟು ಬಾಡಿ ಪಾಟ್. ಇದು ಬಂದ್ಬಿಟ್ಟು ನಿಮಗೆ ಬಾಡಿದಲ್ಲಿ ಈ ತರ ಕಾನ್ಸೆಪ್ಟ್ ಬಂದ್ಬಿಡುತ್ತೆ. And next colour wine colour combination ಅಲ್ಲಿ ಈ ಕಲರ್. ಸೊ ಇದರಲ್ಲಿ mild stone work and rapier cotton silk ಕೊಟ್ಟಿದ್ದಾರೆ. ಸೊ ಪ್ರತಿಯೊಂದು ವೆರೈಟೀಸ್ ನೀವು ಈ ತರ ಪರ್ಚೇಸ್ ಮಾಡ್ಕೋಬಹುದು. ಡಿಜಿಟಲ್ ಸಿಲ್ಕ್, ಡಿಜಿಟಲ್ ಸಿಲ್ಕ್ ಅಲ್ಲಿ ನಮ್ಮ ಹತ್ರ ಕಲೆಕ್ಷನ್ಸ್ ಬಂದಿದೆ. Only floral with digital casual silk with butta pattern ಅಲ್ಲಿ ಫ್ಯಾನ್ಸಿ ಜಲ್ವಾ ಸಿಲ್ಕ್ ಅಂತ ಕೊಟ್ಟಿದ್ದಾರೆ. Dark colours with matte looking highlight elegant varieties. Beautiful pallu, ಇಲ್ಲಿ ನೋಡಿ beautiful pallu with photo copy model photoshoot ಮಾಡಿದ್ದಾರೆ. ಇದರಲ್ಲಿ ನಿಮಗೆ ಮದುವೆ ಬಾಕ್ಸ್, ವೆಡ್ಡಿಂಗ್ ಕಲೆಕ್ಷನ್ಸ್, ಗಿಫ್ಟ್ ಕೊಡೋಕ್ಕೆ, ಮದುವೆಗೆ ಕೊಡೋಕ್ಕೆ ಈ ಥರ ಬಾಕ್ಸ್ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಈ ಥರ ಸಿಂಗಲ್ ಸಿಂಗಲ್ ಸ್ಯಾರೀಸ್ಗೂ ಫೋಟೋ ಬಂದ್ಬಿಡುತ್ತೆ. saree ಲುಕ್ ಹೆಂಗಿರುತ್ತೆ ಅಂತಾನು ನೀವು ನೋಡ್ಬೋದು. ಈ ಥರ ಒಳ್ಳೆ ರೀತಿಯಲ್ಲಿ ಕಲರ್ ಕಾಂಬಿನೇಷನಲ್ಲಿನೂ ನಿಮಗೆ ಸರಿಗೆ ಬಂದಿದೆ, ಇಲ್ಲಿ ನೋಡಿ. ಸೊ ಈ ಥರ ನಿಮಗೆ ಸರಿಗೆ heavy concept stone work and fancy tassels with golden ಜೆರಿಯಲ್ಲಿ ಬುಟ್ಟ ವರ್ಕ್ ವಿತ್ ನಿಮಗೆ ಫ್ಲಾರಲ್ ಬೇಸ್ಡಲ್ಲಿ ಹೆವಿ saree ಕೊಟ್ಟಿದ್ದಾರೆ. ಪ್ರತಿಯೊಂದು ಸ್ಯಾರೀಸ್ಗೂ ಬಾಕ್ಸು ನೀವು ತಗೋಬೋದು. Next pattern casual cum stylish ಲುಕ್ಕಲ್ಲಿ 6 colours chart. ಇದಕ್ಕೆ ನೀವು ಬಂದ್ಬೋದು 6 ಕಲರ್ ಚಾರ್ಟ್. ಇದರಲ್ಲಿ ನೀವು ನೋಡ್ಬೋದು ಮೋಹಿನಿ ಗಂಗಾ ಕಾಟನ್ ಸಿಲ್ಕ್. ಇದು ಕ್ಲಾಸಿ ಲುಕ್ ಕೊಡೋ ವೆರೈಟೀಸ್. ಕ್ಲಾಸಿ ಕೊಡೋ ವೆರೈಟೀಸಲ್ಲಿ matte finishing of golden designer with ನಿಮಗೆ checks pattern with baby pink ಕಲರಲ್ಲಿ ಬಾಕ್ಸ್ ಬಂದ್ಬಿಡುತ್ತೆ. ಸೊ ಕ್ಲಾಸಿ ರಿಚ್ ಲುಕ್ ಇಲ್ಲಿ ನೋಡಿ.
ಕ್ಲಾಸಿ ಲುಕ್ ಕೊಡೋ ವೆರೈಟೀಸಲ್ಲಿನೂ ನೀವು ಈ ಥರ ಪರ್ಚೇಸ್ ಮಾಡ್ಕೋಬೋದು. ಈ ಸ್ಯಾರಿನೇ ನೀವು ನೋಡ್ತಾ ಇದ್ದೀರಾ. ಸೊ ಈ ಥರ ಪ್ರತಿಯೊಂದರಲ್ಲಿ ನಿಮಗೆ saree ವಿತ್ ಕಾಪಿ ನೀವು ಪರ್ಚೇಸ್ ಮಾಡ್ಕೋಬೋದು. 500 ರೂಪಾಯಿನಿಂದ ಸ್ಟಾರ್ಟ್ ಆಗ್ತಾ ಇದೆ. Next pattern, geometrical pattern of subtle colours, table top ಕಲೆಕ್ಷನ್ಸಲ್ಲಿ. Table ಟಾಪಲ್ಲಿ ನಿಮಗೆ ಈ ಥರ ನಿಮಗೆ mehndi colour, baby pink colour, Rama light green colour, peach colour, yellow colour ಬಂದ್ಬಿಡುತ್ತೆ. ಸೊ ಇದರಲ್ಲಿ ನಾನು ಇವಾಗ ನಿಮಗೆ ಈ ಥರ ಪೀಚ್ ಕಲರ್ ಕಾಂಬಿನೇಷನಲ್ಲಿ ಸೇಮ್ saree ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, classy with rapier cotton silk, geometrical highlight weaving work ಮಾಡಿದ್ದಾರೆ. ಸೊ ಫ್ಯಾನ್ಸಿ ಥ್ರೆಡ್ ಟೆಸಲ್ಸ್ ಕೊಟ್ಟಿದ್ದಾರೆ. ಈ saree ಹಿಂಗ್ ಕಾಣಿಸುತ್ತೆ. ಸೊ ಈ ಥರ ಒಂದೊಂದು ಎಕ್ಸ್ಕ್ಲೂಸಿವ್ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಈವನ್ ಎಂಗೇಜ್ಮೆಂಟ್ಸ್ ಇರಲಿ, ನಿಮಗೆ ಗಿಫ್ಟ್ ಕೊಡಬೇಕು ಅನ್ನೋರ್ಗೂ ಈ ಸ್ಯಾರಿನೂ ನೀವು ತಗೋಬೋದು. Banarasi concept with silver zari butta work with floral leaf base. ಇದು ಶ್ರೀ ದಿವಾನಿ ಸಿಲ್ಕ್ ಅಂತ. ದಿವಾನಿ ಸಿಲ್ಕ್ ಕೋಡ್ ಹೇಳ್ತಾ ಇದ್ದೀನಿ, ಕೋಡ್ ನೋಡಿಬಿಟ್ಟು ಪರ್ಚೇಸ್ ಮಾಡ್ಕೋಬೋದು. Bottle green, wine colour, navy blue colour, maroon colour, Rama colour and pink colour. So ಇದರಲ್ಲಿನೂ ನಿಮಗೆ ಫೋಟೋ ಕಾಪಿ ಬರ್ತಾ ಇದೆ, same photo copy with same saree. ಈ ಸ್ಯಾರಿದಲ್ಲಿ ನಿಮಗೆ ಕಾಪರ್ ಇರಲಿ, ಸಿಲ್ವರ್ ಇರಲಿ, ಈ saree ನೀವು ನೋಡ್ತಾ ಇದ್ದೀರಾ. ಹೆವಿ ಎಲಿಗೆಂಟ್ ರಿಚ್ ಪಲ್ಲು ಕೊಟ್ಟಿದ್ದಾರೆ. ಈ ಥರ ಫುಲ್ ಬನಾರಸಿ ಕಾನ್ಸೆಪ್ಟಲ್ಲಿ ಈ ಥರ ಸಿಲ್ಕ್ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಪ್ಯಾಟರ್ನಲ್ಲಿನೂ ನೀವು ಕಲೆಕ್ಷನ್ಸ್ ನೋಡ್ಬೋದು. So Aarti Maya cotton silk, so navy blue, Rama green and onion coloured bottle green with baby pink with magenta highlighted colour. So ಇದರಲ್ಲಿನೂ box pattern varieties ನೀವು ನೋಡ್ಬೋದು. ಸೊ ಪ್ರತಿಯೊಂದರಲ್ಲಿ ಮಾಡೆಲ್ ಫೋಟೋಶೂಟ್ ಮಾಡಿರ್ತಾರೆ. ಸೊ ಈ ಕಾಪಿದಲ್ಲಿನೂ ನೀವು ನೋಡ್ಬೋದು. This is Aarti Maya cotton. Code ಹೇಳ್ತಾ ಇದ್ದೀನಿ, ಕೋಡ್ ನೀವು ಹೇಳ್ಬಿಟ್ಟೆ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಈ ಸ್ಯಾರಿದಲ್ಲಿ ಈ ಥರ ಗೋಲ್ಡನ್ ಕಾಂಬಿನೇಷನ್, ಬಾಟಲ್ ಗ್ರೀನ್ ಅಂದರೆ ಕರ್ನಾಟಕದಲ್ಲಿ ತುಂಬ ಇಷ್ಟಪಡೋ ಕಲರ್. ಸೊ karnatak ಅಲ್ಲಿ ಫೇಮಸ್ ಈ ಥರ ಡಿಮ್ಯಾಂಡೆಡ್ ಕಲರ್ ಚಾರ್ಟ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ಈ ಥರ ಮೆಟಲ್ ಹಚ್ಚಿದ್ರೂ ನಿಮಗೆ ಈ ಥರ ಈ ವಿವಿಂಗ್ ವರ್ಕ್ ಸ್ಯಾರೀಸಲ್ಲಿ ಯಾವ ಥರ ನಿಮಗೆ ಮ್ಯಾನುಫ್ಯಾಕ್ಚರ್ಸ್ ಮಾಡ್ತಾ ಇದ್ದಾರೆ with running blouse, saree length check ಮಾಡಿನೂ ನೀವು ಪರ್ಚೇಸ್ ಮಾಡಬೇಕು. ಸೊ ಈ ಥರ exclusive wedding collections, gift collections, engagement varieties ಎಲ್ಲ ನೀವು ನೋಡಿದ್ದೀರಾ. KTCಯಲ್ಲಿ 500 ರೂಪಾಯಿನಿಂದ 3000 ಒಳಗಡೆ multiple varieties, multiple designs, multiple colour charts, catalogue, non catalogue, simple sober, classy, rapier silk, Banarasi, Paithani, Patola, Kanjeevaram, ನಿಮಗೆ ಎಕ್ಸ್ಕ್ಲೂಸಿವ್ ವೆರೈಟೀಸ್ ಈ ಥರ ಒಂದೊಂದು ಸ್ಟೇಟ್ ವೆರೈಟೀಸ್ ನೀವು ಇಲ್ಲಿ ಸೆಟ್ ಟು ಸೆಟ್ ಆಪ್ಷನ್ಸ್ ಜೊತೆ ಪರ್ಚೇಸ್ ಮಾಡ್ಕೋಬೋದು. ಸೊ ಇಲ್ಲಿ ಕ್ವಾಲಿಟಿ ಇಶ್ಯೂಸ್ ಇರುತ್ತಾ? ನೋ.
ಡ್ಯಾಮೇಜಸ್ ಇರುತ್ತಾ, ಈ ಥರ ಫ್ಯಾಬ್ರಿಕ್ ಇಶ್ಯೂಸ್ ಇರುತ್ತಾ ಅಂತ ಯೋಚನೆ ಮಾಡಬೇಡಿ. ಡೈರೆಕ್ಟ್ ಒಂದ್ಸತಿ ವಿಸಿಟ್ ಮಾಡಿ Kesaria Textile. Location at Surat City Ring Road, Millennium Textile Building 1. Morning to evening 9:30 to 8:30 ನಿಮಗೆ ಶಾಪ್ ಅವೈಲೇಬಲ್ ಇರುತ್ತೆ. ಬನ್ನಿ, ಎಕ್ಸ್ಕ್ಲೂಸಿವ್ ವೆರೈಟೀಸ್ ನೋಡಿ ಪರ್ಚೇಸ್ ಮಾಡಿ ಫ್ಯಾಕ್ಟ್ರಿ ಪ್ರೈಸಲ್ಲಿ. Either kurti, either saree, cotton saree, party wear, boutique varieties, regular wear, office wear, birthday gifts, ಈ ಥರ set to set family events ಎಲ್ಲದಕ್ಕೆ ನೀವು ಪರ್ಚೇಸ್ ಮಾಡ್ಕೋಬೋದು ಕೇಸರಿಯಾ ಟೆಕ್ಸ್ಟೈಲಲ್ಲಿ. ಸೊ ಏನಕ್ಕೆ ವೆಯ್ಟ್ ಮಾಡ್ತಾ ಇದ್ದೀರಾ? ಈ ಕಲೆಕ್ಷನ್ಸ್ COD options ಇದೆ, domestic plus international order place ಮಾಡ್ಕೋಬೋದು, ಅನ್ಲಿಮಿಟೆಡ್. ಸೊ ಟೈ ಅಪ್ ಮಾಡ್ಕೊಂಡು ಒಂದು ಶಾಪ್ ಮಾಡಬೇಕು, ಈ ಥರ ವ್ಯಾಪಾರ ಮಾಡೋರಿಗೆ ನ್ಯೂ ನ್ಯೂ ವೆರೈಟೀಸ್ ಬೇಕು ಅನ್ನೋರು ಬೇಗ ಈ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಕಲೆಕ್ಷನ್ಸ್ಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಎಲ್ಲರ ಹತ್ರನೂ ಶೇರ್ ಮಾಡಿ. ತಿರ್ಗಾ ಭೇಟಿ ಮಾಡ್ತೀನಿ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ಸ್ ವಿಡಿಯೋ ಜೊತೆ. Till then, keep supporting, take care, bye.